ಅಂತ ಆಚಾರ್ಯರು ತಾತ್ಪರ್ಯದಲ್ಲಿ ಒಂದು ವಿಷಯ ಹೇಳ್ತಾರೆ. ಕೆಲವರು ದೇವರು ಶಿಕ್ಷೆ ಕೊಟ್ಟರೆ ಇನ್ನಷ್ಟು ದ್ವೇಷ ಮಾಡ್ತಾರೆ, ಮತ್ತೆ ಕೆಲವರು ತಪ್ಪು ಮಾಡಿದ್ದಕ್ಕೆ ದೇವರಿಂದ ಶಿಕ್ಷೆ ಬಂದರೆ ದೇವರಲ್ಲಿ ಇನ್ನಷ್ಟು ಭಕ್ತಿ ಮಾಡ್ತಾರೆ. ಸಾತ್ವಿಕರಿಗೂ ತಾಮಸರಿಗೂ ಇರತಕ್ಕಂತಹ ವ್ಯತ್ಯಾಸ ಇದು. ನಾವು ದೇವರ ಪೂಜೆ ನಿತ್ಯ ನಿರಂತರ ಮಾಡ್ತಾ ಇದ್ದೇವೆ, ನಿತ್ಯ ಭಜನೆ ನಡೆಯುತ್ತೆ, ಯಾವುದಾದ್ರೂ ವಿಶೇಷ ಪೂಜೆಗಳಿದ್ದಾಗ ಅದನ್ನು ಶ್ರದ್ಧೆಯಿಂದ ಮಾಡ್ತಾ ಇದ್ದೇವೆ. ಆದರೂ ಏನೋ ಮನೆಯಲ್ಲಿ ಕಂಟಕಗಳು ತಾಪತ್ರಯಗಳು ಬಿಡುವುದಿಲ್ಲ ಅಂತ ಇದ್ದರೆ ಸಾಮಾನ್ಯ ವ್ಯಕ್ತಿ ಏನು ಮಾಡ್ತಾನೆ, ಅಸಾಮಾನ್ಯ ವ್ಯಕ್ತಿ ಏನು ಮಾಡ್ತಾನೆ ಅಂತ ಮೊದಲು ತಿಳ್ಕೊಳ್ಬೇಕು. ಅಸಾಮಾನ್ಯ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ದೇವರಿಗೆ ಶಾಪ ಹಾಕ್ತಾನೆ ಅವನು. ಏನು, ನಾನು ಇಷ್ಟು ಪೂಜೆ ಮಾಡ್ತೇನೆ, ಅಷ್ಟಾದರೂ ನನ್ನನ್ನು ಇಷ್ಟೇ ನೋಡಿಕೊಳ್ಳುವುದಲ್ವ, ನಾಳೆಯಿಂದ ಪೂಜೆ ನಿಲ್ಲಿಸಿ ಬಿಡ್ತೇನೆ ಜಾಗ್ರತೆ ಅಂತ ದೇವರಿಗೆ ಪೂಜೆ ನಿಲ್ಲಿಸ್ತಾನೆ. ಇಂಥವನ ಅಸಾಮಾನ್ಯ ವ್ಯಕ್ತಿ. ಇನ್ನು ಸಾಮಾನ್ಯರು ಭಗವದ್ಭಕ್ತರು ಯಾರಿದ್ದಾರೆ ಅವರ ಸ್ಥಿತಿ ಹಾಗಲ್ಲ. ಇಷ್ಟು ಪೂಜೆ ಮಾಡ್ತಾ ಇದ್ದೇನೆ, ಆದರೂ ತಾಪತ್ರಯ ಕಡಿಮೆ ಆಗುವುದಿಲ್ಲ, ಜನ್ಮಾಂತರದ ಕರ್ಮ ಇನ್ನೂ ಸವಿಲಿಲ್ಲ, ಓ ಭಗವಂತ ಅಂತ ಮತ್ತೆ ಮತ್ತೆ ದೇವರ ಹತ್ರ ಹೋಗ್ತಾರೆ. ಅಮ್ಮ ಮಗುವಿಗೆ ಹೊಡೆದ್ರೆ, ಪುಟ್ಟ ಮಗುವಿಗೆ ಬೈದರೆ ಅದು ಇನ್ನಷ್ಟು ಹೋಗಿ ಅಮ್ಮನ ಸೆರಗನ್ನೇ ಹಿಡ್ಕೊಂಡು ನಿಲ್ಲುತ್ತೆ ಹೊರತು ದೂರ ಹೋಗುವುದಿಲ್ಲ. ಆ ರೀತಿಯ ದೇವರಲ್ಲಿ ಭಕ್ತಿ ಭಾವ ಉಳ್ಳಂತಹ, ತ್ವಮೇವ ಮಾತಾ ತ್ವಮೇವ ಪಿತಾ ಅನ್ನುವ ಭಾವ ಯಾರಿಗುಂಟೋ ಅಂತಹ ಭಾವುಕ ಭಾಗವತ ಜನತೆ ದೇವರಿಂದ ದುಃಖ ಬಂದಷ್ಟು ಇನ್ನೂ ದೇವರಿಗೆ ಹತ್ರ ಆಗೋದು. ಕುಂತಿದೇವಿಯ ಹಾಗೆ ವಿಪದ ಸಂತುನ ಶಶ್ವತು ಅಂತ ಅವಳು ಕೇಳಿದ್ದಲ್ವ. ಮತ್ತೆ ಮತ್ತೆ ನನಗೆ ವಿಪತ್ತುಗಳು ಬಂತು ಅಂತಾದರೆ ದೇವ ನಿನ್ನನ್ನು ನೆನಪು ಮಾಡುವಂತಹ ಮನಸ್ಸು ಬರ್ತದೆ, ಮತ್ತೆ ಮತ್ತೆ ನೀನು ನನಗೆ ಕಾಣಿಸಿಕೊಳ್ತಿ, ಒಳಗಿಂದ ನೀನು ಕಾಣಿಸಿಕೊಳ್ತಿ. ಹಾಗಾದರೆ ಕಷ್ಟ ಬಂದಾಗ ದೇವರು ಇಷ್ಟ ಆಗ್ತಾರೆ ಅನ್ನುವುದು ಸಾಮಾನ್ಯವಾಗಿ ಸಜ್ಜನತೆಯ ಸ್ವಭಾವ. ಯಾಕೆ ಅಂತೇಳಿದರೆ ದೇವರು ಶಿಕ್ಷೆ ಕೊಟ್ಟಷ್ಟು ದೇವರ ಅಂಟಿಕೊಳ್ತಾರೆ, ದೇವರು ಒಳ್ಳೇದು ಮಾಡ್ತಾ ಇದ್ದಾನೆ ಅಂತಲೇ ಭಾವಿಸ್ತಾರೆ. ಆಚಾರ್ಯರು ಹೇಳ್ತಾರೆ, ದಂಡೋಪಿ ಭಗವಚ್ಚೀರ್ಣ ಮಮೇಶೋ ಅನುಗ್ರಹ ಕೃತಃ ಇತಿ ಭಕ್ತ್ಯಾ ಚಿಂತಯತಾಂ ಶುಭಕಾರೀ ಭವತ್ಯಲಂ ತತ್ರಾಪಿ ಕುರ್ವತಾಂ ದ್ವೇಷಂ ತಮಃಪ್ರಾಪ್ತ್ಯೈ ತಥಾ ಭವೇತ್. ದೇವರು ದಂಡ ಕೊಟ್ಟಾಗ ಇನ್ನಷ್ಟು ದೇವರಲ್ಲಿ ದ್ವೇಷ ಮಾಡ್ತಕ್ಕಂಥವ ಅವ ತಮಸ್ಸಿನಲ್ಲೇ ಬೀಳ್ತಾನೆ. ತಮಸ್ಸು ಅಂತ ಹೇಳಿದ್ರೆ ಅಜ್ಞಾನದ ಗಾಢಾಂಧಕಾರದಲ್ಲಿ ಮತ್ತೆ ಮತ್ತೆ ಬೀಳ್ತಾನೆ ಅಂತ. ಅದರಿಂದ ದುಷ್ಟರಿಗೆ ನರಕ ಆಗ್ತದೆ, ಸಜ್ಜನರಿಗೆ ಒಳಿತಾಗ್ತದೆ ಅಂತ ನಾವು ಕೇಳುವಂಥ ವಿಷಯಗಳು. ದುಷ್ಟರು ನರಕಕ್ಕೆ ಬಿದ್ದಾಗ ಅಲ್ಲೂ ಕೂಡ ದೇವರನ್ನು ದ್ವೇಷ ಮಾಡ್ತಾರಂತೆ. ಏನು ನಮಗೆ ಇಂಥ ಶಿಕ್ಷೆ ಕೊಡುವುದಾ, ನಾವು ಮತ್ತೆ ಪ್ರಪಂಚದಲ್ಲಿ ಹುಟ್ಟಿದಾಗ ನೋಡ್ಕೊಳ್ತೇವೆ ಯಾವ ದೇವತೆಗಳನ್ನು ಅಂತ. ಅಲ್ಲೂ ಕೂಡ ಸಿಟ್ಟೆ. ಕೊನೆಗೆ ಅದು ಎಂಥ ತಮಸ್ಸು, ತಮಸ್ಸು ಏನು ಕತ್ತಲೆ, ಕಗ್ಗತ್ತಲೆ, ಕಾಡು ಕಗ್ಗತ್ತಲೆ ಅಂತ ಹೇಳುವುದಿಲ್ಲ. ತಮಸ್ಸು ಅಂಧನ್ ತಮಸ್ಸು, ಅಂಧನ್ ತಾಮಿಸ್ರ, ತಾಮಿಸ್ರ ಅಂತ ಕರೀತೇವೆ. ಅಂಥ ತಮಸ್ಸಿನಲ್ಲಿ ಬಿದ್ದಾಗಲೂ ಕೂಡ ದೇವರಲ್ಲಿ ದ್ವೇಷ ಅವರಲ್ಲಿ ಬಿಟ್ಟು ಹೋಗುವುದಿಲ್ಲ, ಅದು ಸ್ವಭಾವ ಸಹಜವಾಗಿ ಇದ್ದಿರ್ತದೆ. ಹಾಗೆ.